Shree Revanasiddeshwara ದೇವಸ್ಥಾನದ ಇತಿಹಾಸ ನಾವು ಕೇಳಕ್ಕಾಗಿ ಹತ್ತೊಂಬತ್ತು ನೂರ ಇಲ್ಲ ಹನ್ನೊಂದನೇ ಶತಮಾನದಲ್ಲಿ ರೇವಣಸಿದ್ದೇಶ್ವರರು ಇಲ್ಲಿಗೆ ಬಂದು ಹೋಗಿರ್ತಕ್ಕಂಥದ್ದು ಇದು ಮೊದಲನೇ ಒಂದು ವಿಷಯ. ಅದಕ್ಕಿಂತಲೂ ಪೂರ್ವದೊಳಗೇನೆ ಇಲ್ಲಿ ಶಿವನ ಒಂದು ಆಲಯ ಇತ್ತು ಅಂತ ಹೇಳಿ ನಮ್ಮ ಒಂದು ಪುರಾಣದಲ್ಲಿ ಬರ್ತದೆ. ಹನ್ನೊಂದನೇ ಶತಮಾನದೊಳಗೆ ಇಲ್ಲೇನು ಸಿದ್ಧ ಪುರುಷರು ಮತ್ತು ಋಷಿ ಮುನಿಗಳು ತಪಸ್ ಮಾಡ್ತಿದ್ರು ಈ ಒಂದು ಏರಿಯಾದಲ್ಲಿ. ಅಂದರೆ ಈ ದೇವಾಲಯ, ಈ ಲಿಂಗದ ಮುಂದೆನೇ ಅವರು ತಾವು ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ರು. ಅವರಿಗೆ ಮಾಳಮ್ಮ ಅಂತಕ್ಕಂಥ ಒಂದು ರಾಕ್ಷ ರಾಕ್ಷಸ ಪ್ರವೃತ್ತಿ ಇರ್ತಕ್ಕಂಥ ಹೆಣ್ಣುಮಗಳು ಅವ್ರಿಗೆ ಕಾಡ್ಲಿಕ್ಕೆ ಹತ್ತಿದ್ಲು. ಆ ಸಂದರ್ಭದಲ್ಲಿ ದೇಶ ಸಂಚಾರದಲ್ಲಿರ್ತಕ್ಕಂಥ ರೇವಣಸಿದ್ದೇಶ್ವರರು ಈ ಹೊರ್ತಿಗೆ ಬಂದರು. ಹೊರ್ತಿಗೆ ಬಂದು ಆ ಏನೊಂದು ಋಷಿ ಮುನಿಗಳನ್ನು, ಸಿದ್ಧ ಪುರುಷರನ್ನು ಏನು ಕಾಡ್ತಿದ್ಲು ಆ ಒಂದು ರಾಕ್ಷಸ ಮಾಳಮ್ಮನನ್ನು ಸಂಹಾರ ಮಾಡಿದ್ರು ಅವರು.
ಸಂಹಾರ ಮಾಡಿ ಆ ಏನು ಒಂದು ಸಿದ್ಧ ಪುರುಷರ ಮತ್ತು ಋಷಿ ಮುನಿಗಳ ಈ ಒಂದು ಕಾಟವನ್ನು ತಪ್ಪಿಸಿ ಅವರಿಗೆ ಮತ್ತೆ ಅತ್ಯಂತ ಇಲ್ಲಿ ಋಷಿ ಮುನಿಗಳಿಗೆ ತಪಸ್ಸು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಹನ್ನೊಂದನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಮುಂದೆ ಅವರು ಕೆಲವು ದಿವಸ ಇಲ್ಲೇ ಆ ತಂಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಈ ಒಬ್ಬರು ಅಜ್ಜಮ್ಮ ಅಂತಕ್ಕಂಥವರು ಬಹಳ ಒಂದು ರೇವಣ ಸಿದ್ದೇಶ್ವರ ಮೇಲೆ ಭಕ್ತಿ ಇರೋದ್ರಿಂದ ಅವರ ಮನೆಯ ಲಿಂಗದಲ್ಲಿನೇ ಅವರು ರೇವಣ ಸಿದ್ದೇಶ್ವರ ಉದ್ಭವ ಆಗಿ ಅವರಿಗೆ ಒಂದು ಅತ್ಯಂತ ಶ್ರೇಷ್ಠ ಭಕ್ತಳು ಅನ್ನುವಂಥ ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು. ಅದು ಊರಲ್ಲಿರ್ತಕ್ಕಂಥ ಗುಡಿ, ಅದು ಅಜ್ಜಮ್ಮಂದೇ ಅಂತ ಹೇಳೋದು. ಇನ್ನು ಎರಡನೇದ್ದು ಕಲ್ಲು ಶೆಟ್ಟಿ ಅಂತ ಹೇಳಿಕೆಸಿಂದ ಅವನಿಗೆ ಮಕ್ಕಳಿರಲಿಲ್ಲ. ಅವನಿಗೆ ಒಂದು ಮಕ್ಕಳ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಇಲ್ಲಿಯ ಒಂದು ಕಲ್ಲು ಶೆಟ್ಟಿಯ ಒಂದು ಅವಕಾಶ ಅದು. ಮತ್ತು ಈ ಒಂದು ಭಾಗದಲ್ಲಿ ಭಕ್ತರಿಗೆ ಅತ್ಯಂತ ಅವರು ಬೇಡಿರ್ತಕ್ಕಂಥ ವರಗಳನ್ನು ದಯಪಾಲಿಸಿರ್ತಕ್ಕಂಥದ್ದನ್ನು ಕೂಡ ಆ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಈಗ ಸದ್ದನು ಕೂಡ ಇಲ್ಲಿಯವರೆಗೆ ಇಲ್ಲಿ ಏನು ಈ ದೇವರಿಗೆ ಅಭಿಷೇಕ ಪ್ರಿಯವಾಗಿರ್ತಕ್ಕಂಥ ಒಂದು ಲಿಂಗ ಅದು ರೇವಣ ಸಿದ್ದೇಶ್ವರದು, ಮಲ್ಲಿಕಾರ್ಜುನದು. ಅದಕ್ಕೆ ಹೆಚ್ಚಿನ ಒಂದಿದು ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ಜಾಸ್ತಿ. ಇಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ಜನ ಅಭಿಷೇಕ ಮಾಡ್ತಕ್ಕಂಥದ್ದು ಮಹತ್ವದ್ದರಾಗಿರ್ತಕ್ಕಂಥದ್ದು. ಮತ್ತು ನಿಮ್ಗೆ ಹೇಳಿದ ಹಾಗೆ ಅವರು ಹನ್ನೊಂದನೇ ಶತಮಾನಕ್ಕಿಂತಲೂ ಮೊದಲನೇದಿರ್ತಕ್ಕಂಥ ಶಿವಲಿಂಗ ಒಂದು ಇಲ್ಲಿ ಅದ ಬಲಗಡೆ ಇರ್ತಕ್ಕಂಥದ್ದು, ಎಡಗಡೆ ಇರ್ತಕ್ಕಂಥದ್ದು ಹನ್ನೊಂದನೇ ಶತಮಾನದೊಳಗೇನೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ರೇವಣ ಸಿದ್ದೇಶ್ವರವರು ಮಾಡಿರ್ತಕ್ಕಂಥದ್ದು. ಊರಲ್ಲಿಯ ಗುಡಿಯ ಲಿಂಗ ಮತ್ತು ಇಲ್ಲಿಯ ಲಿಂಗ ಎರಡೂ ರೇವಣ ಸಿದ್ದೇಶ್ವರರೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಸರ್, ಈಗ ಅದು ಇರುವಂಥ ಲಿಂಗ ಅದು ಸ್ವಯಂಭೂನ ಸರ್?
ಹೌದು, ಯಾವುದು ಮೊದಲೇದ್ದು ಹೆಚ್ಚಿಂದ ಏನು ಹನ್ನೊಂದನೇ ಶತಮಾನಕ್ಕಿಂತ ಮೊದಲಿರ್ತಕ್ಕಂಥ ಲಿಂಗ ಅದು ಸ್ವಯಂ ಲಿಂಗ ಇರಬಹುದು ಅಂತನ್ನುವಂಥದ್ದು ನಮ್ಮ ಅಭಿಪ್ರಾಯ ಅದು.
ಸರ್, ಈಗ ಈ ದೇವಸ್ಥಾನ ಜ್ಯೋತಿರ್ಲಿಂಗಕ್ಕೆ ಸರಿಸಮಾನವಾದದ್ದಾ?
ಹೌದು ಹೌದು, ಅಷ್ಟೇ ಅಷ್ಟು ಬಹಳ ಒಂದು ಸಾವಿರಾರು ವರ್ಷಗಳ ಹಿಂದಿಂದಿರೋದರಿಂದ ನಾವು ಆ ಒಂದು ಜ್ಯೋತಿರ್ಲಿಂಗಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಭಾವನೆ ಮಂದಿ ಹತ್ತಿರ.
ಸರ್, ಈ ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸಿದವರಿಗೆಲ್ಲ ಒಳ್ಳೇದಾಗುತ್ತೆ, ಅದು ಹನ್ನೆರಡು ಅಭಿಷೇಕ ಹನ್ನೊಂದು ಅಭಿಷೇಕ ಇದು ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದೊಂದು ಪ್ರತೀತಿ ಜನರಲ್ ಇದೆ ಸರ್.
ಹಾಂ,
ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಹೌದೌದು, ಅದು ಸತ್ಯನೇ ಅದ ಅಂತ ಅನ್ನಿಸ್ತದೆ ನಮಗೆ. ಹೆಚ್ಚು ಕಡಿಮೆ ಅವ್ರು ಎಲ್ಲರನ್ನೂ ಒಂದು ಅಭಿಷೇಕ ಮಾಡ್ತಕ್ಕಂಥದ್ರಿಂದ ಅವ್ರಿಗೆ ಒಳ್ಳೆಯದಾಗಿರೋದ್ರಿಂದ ಹೆಚ್ಚೆಚ್ಚು ಜನ ಪ್ರತಿ ವರ್ಷವೂ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಅಭಿಷೇಕ ಮಾಡಿಸ್ತಕ್ಕಂಥ.
ಜಗದ್ಗುರು ಪಂಚಾಚಾರ್ಯ ದಮ್ ದಮ್ ತೋರಿ ತೋರಿ ಎಲ್ಲರೂ ಮುಂದಾಗ್ತಿ.